ಇವತ್ತು ನಾವು ಪಕ್ಕಾ ಉಡುಪಿ ಮಂಗಳೂರು ಶೈಲಿಯಲ್ಲಿ ಮಾಡುವಂತಹ Crab GASSI ಅಥವಾ ಜೆಂಜಿ ಸಾರನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಕುಚ್ಚಿಗೆ ಅನ್ನದ ಜೊತೆ ಇದು ಸಖತ್ತಾಗಿರ್ತದೆ ಸ್ನೇಹಿತರೆ. ಮೊದಲಿಗೆ ಬಿಸಿಯಾದ ಪ್ಯಾನಿಗೆ 4 ಘಾಟಿ ಮೆಣಸನ್ನು ಹಾಕಿಕೊಂಡು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಕಾಯಿಸ್ಕೊಳ್ತೇನೆ. ಚೆನ್ನಾಗಿ ಇದು ಕ್ರಿಸ್ಪಿ ಆಗುವವರೆಗೆ ಇದನ್ನು ಹುರ್ಕೊಳ್ಬೇಕು ನಾವು. ಇಲ್ಲಿ ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇನೆ ನಾನು. ಗುಂಡು ಮೆಣಸಿನ್ಕಾಯಿ ಇದ್ದವರು ಒಂದೆರಡು ಗುಂಡು ಮೆಣಸಿನ್ಕಾಯಿಯನ್ನು ಹಾಕ್ಕೊಳ್ಬಹುದು. ನಂತರ ಹುರಿದ ನಂತರ ಅದೇ ಪ್ಯಾನಿಗೆ ಒಂದು 10 ಮೆಂತೆಕಾಳು, ಅರ್ಧ ಟೇಬಲ್ ಸ್ಪೂನ್ನಷ್ಟು ಕಾಳು ಮೆಣಸು, 1 ಟೇಬಲ್ ಸ್ಪೂನ್ ಕೊತ್ತಂಬರಿ, 1 ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಳ್ತೇನೆ ನಾನು. ನಂತರ ಚಿಟಿಕೆಯಷ್ಟು ಓಮದ ಕಾಳು, ಸ್ವಲ್ಪವೇ ಸ್ವಲ್ಪ ಓಮದ ಕಾಳು, ಅಜ್ವಾಯಿನ್ ಅಂತ ಹೇಳ್ತೇವಲ್ಲ, ಅದನ್ನು ಹಾಕ್ಕೊಳ್ಳುವಂಥದ್ದು. ಮಂದ ಉರಿಯಲ್ಲಿದೆ ಗ್ಯಾಸ್. ಚೆನ್ನಾಗಿ ಇದು ಘಮ ಘಮ ಅನ್ನುವಷ್ಟರವರೆಗೆ ಇದನ್ನು ಹುರ್ಕೊಂಡು ನಂತರ ಅದನ್ನು ತೆಗೆದಿಡುವಂಥದ್ದು ಸ್ನೇಹಿತರೆ. ಲೈಟಾಗಿ ಮಸಾಲ ಹಾಕುವದ್ದು. ತೆಗೆದಿಟ್ಟ ನಂತರ ಅದೇ ಪ್ಯಾನಿಗೆ ಒಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಎಣ್ಣೆ. ಈರುಳ್ಳಿಯು ಅಷ್ಟೇ ಜಸ್ಟ್ ಟ್ರಾನ್ಸ್ಲೂಸೆಂಟ್ ಆದರೆ ಸಾಕು. ಒಂದು ಬೌಲ್ನಷ್ಟು ತೆಂಗಿನಕಾಯಿ ಹಾಕ್ಕೊಂಡೆ. ನಂತರ ಲೈಟಾಗಿ ಒಂದು ಮಿಕ್ಸ್. 3ರಿಂದ 4 ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಿಕೊಳ್ಳುವ. ಹದವಾಗಿ ಇದನ್ನು ಹುರಿಯುವಂಥದ್ದು. ಈ ಕ್ರ್ಯಾಬು ಅಷ್ಟೇ, ಒಮ್ಮೊಮ್ಮೆ ಚೆನ್ನಾಗಿ ಮಾಂಸ ಇರುವಂತಹ ಕ್ರ್ಯಾಬ್ ಸಿಗ್ತದಲ್ಲ, ಆ ಟೈಮಲ್ಲಿ ಈ ಥರ ಮಾಡಿಕೊಂಡ್ರೆ ಬಿಸಿ ಬಿಸಿ ಅನ್ನದ ಜೊತೆಗೆ ಸಖತ್ತಾಗಿರ್ತದೆ. ಕೇವಲ ಅನ್ನ ಮಾತ್ರ ಅಲ್ಲ, ದೋಸೆ, ಇಡ್ಲಿ, ಉಪ್ಪು ದೋಸೆ ಜೊತೆ ಚೆನ್ನಾಗಿರ್ತದೆ ಸ್ನೇಹಿತರೆ. ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ಮಿಕ್ಸಿ ಜಾರಿಗೆ ಹಾಕಿಕೊಂಡು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ತೇನೆ ಅದನ್ನು. ಒಂದು ಬಿಸಿಯಾದ ಪಾತ್ರೆಗೆ ಸ್ವಲ್ಪ ತೆಂಗಿನೆಣ್ಣೆ, 1 ಟೇಬಲ್ ಸ್ಪೂನ್ ಸಾಸಿವೆ, ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳ್ಳುವ. ಘಮ ಘಮ ಅನ್ಬೇಕು ಅಡಿಗೆ ಮನೆ ತುಂಬ ಎಲ್ಲ. ಅದ್ಭುತವಾದ ರೆಸಿಪಿ. ನಮ್ಮ ಮಂಗಳೂರು ಸೈಡಲ್ಲಿ ಈ ಒಂದು ಪದಾರ್ಥ ಇದ್ದರೆ ಆ ದಿನ ಊಟ ಬೊಂಬಾಟ್ ಅಂತಾರೆ, ಮತ್ತೇನು ಬೇಕಂತಿಲ್ಲ. ಇದರ ಜೊತೆಗೆ ಸೈಡಿಗೆ ಈರುಳ್ಳಿ ಕಾದ ನಂತರ 1 kgಯಷ್ಟು ಕ್ರ್ಯಾಬ್ ಅಂದರೆ ಜೆಂಜಿ, ಅದನ್ನು ಕಟ್ ಮಾಡಿಕೊಂಡು ಕ್ಲೀನ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಅರ್ಧ ಟೇಬಲ್ ಸ್ಪೂನ್ನಷ್ಟು ಅರಶಿನ ಪುಡಿ, ಸಣ್ಣಗೊಂದು ಮಿಕ್ಸ್. ಮುಚ್ಚಳವನ್ನು ಮುಚ್ಚಿ ಒಂದು 2 ನಿಮಿಷ ಹೀಗೆ ಬಿಡುವ. ಚೆನ್ನಾಗಿ ಇದು ಬಿಸಿಯಾಗಲಿ. ಸ್ವಲ್ಪ ಅಗಲವಾದ ಪಾತ್ರವನ್ನು ಇಟ್ಕೊಂಡಿದ್ದೇನೆ ನಾನು.
ಸರಿಯಾಗಿ ಈಗ ಮಿಕ್ಸ್ ಆಯಿತು ನೋಡಿ. ಎರಡೇ ಎರಡು ನಿಮಿಷ ಕುಕ್ ಮಾಡಿದರೆ ಚೆನ್ನಾಗಿ ಈಗ ಬಿಸಿಯಾಗಿದೆ. ನಂತರ ಇದಕ್ಕೆ ನಾವೇನು ರುಬ್ಬಿಕೊಂಡಂತಹ ಮಸಾಲವನ್ನು ಹಾಕಿಕೊಳ್ಳುವ. ನೋಡಿ, ಈ ಹದಕ್ಕೆ ನಾನು ಇದನ್ನು ರುಬ್ಕೊಂಡಿದ್ದೇನೆ. ಕನ್ಸಿಸ್ಟೆನ್ಸಿಯನ್ನು ಅಡ್ಜಸ್ಟ್ ಮಾಡಲಿಕ್ಕೆ ಸ್ವಲ್ಪ ನೀರನ್ನು ಸಹ ಹಾಕಿಕೊಳ್ಳುವ. ನೀರು ಕಮ್ಮಿ ಆಯಿತು ಅಂತ ಅನಿಸಿದರೆ ಇನ್ನೊಮ್ಮೆ ಹಾಕ್ಕೊಳ್ಬಹುದು ಸ್ನೇಹಿತರೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಬೇಯಲಿಕ್ಕಿಡುವಂಥದ್ದು. ಒಂದು 5ರಿಂದ 7 ನಿಮಿಷ ಬೆಂದರೆ ನಮ್ಮ ಕ್ರ್ಯಾಬ್ ಏನು ಸರಿಯಾಗಿ ಕುಕ್ಕಾಗಿರ್ತದೆ. ಮುಚ್ಚಳವನ್ನು ಮುಚ್ಚಿ ಒಂದು 7 ನಿಮಿಷ ನಾನು ಇದನ್ನು ಕುಕ್ ಮಾಡಿದೆ ನೋಡಿ. ಎಷ್ಟು ಚೆನ್ನಾಗಿ ಇದು ಕುಕ್ಕಾಗಿದೆ, ಸೂಪರಾಗಿ ಕಾಣ್ತಾ ಇದೆ ಅಂತ. ಈ ಅದ್ಭುತವಾದ ರೆಸಿಪಿಗೊಂದು ಲೈಕ್ ಬೇಕು. ಮತ್ತು ನೀವು ಟ್ರೈ ಮಾಡಿದ ಮೇಲೆ ಹೇಗಾಯಿತು ಅಂತ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ಲಿಕ್ಕೆ ಮಾತ್ರ ಮರಿಬೇಡಿ ಸ್ನೇಹಿತರೆ. ಇಂತಹ ಒಳ್ಳೊಳ್ಳೆ ರೆಸಿಪೀಸ್ಗಳನ್ನು ನಾನು ಶೇರ್ ನಿಮ್ಮ ಹತ್ರ ಮಾಡ್ಕೊಳ್ತಾ ಇರ್ತೇನೆ. ಸೊ ವಿಡಿಯೋಕ್ಕೊಂದು ಲೈಕ್ ಅಂತೂ ಕೊಡಲೇಬೇಕು ನೀವು. ಬಿಸಿ ಬಿಸಿ ಕುಚ್ಚಿಗೆ ಅನ್ನದ ಜೊತೆಗೆ ಅದ್ಭುತವಾದ ಸಖತ್ ರುಚಿಯ Jenji GASSI ಅಥವಾ crab Saaru Mangaluru Udupi ಶೈಲಿಯಲ್ಲಿ ರೆಡಿಯಾಗಿದೆ ಸ್ನೇಹಿತರೆ. Yes, thanks for watching.